ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿಲ್ಲ ಅಂತ ಭಾವಿಸ್ತೀನಿ. ಸೊ ಏನಪ್ಪ ವಿಶೇಷತೆ ಅಂದರೆ, ಕುಲದಲ್ಲಿ ಕೀಳ್ಯಾವುದೋ ಅನ್ನೋ ಒಂದು ಸಿನಿಮಾ ಇದೇ ಮಾರ್ಚ್ ತಿಂಗಳಲ್ಲಿ ಬಿಡುಗಡೆ ಆಗ್ತಿದೆ. ಡೇಟ್ ಅನೌನ್ಸ್ ಆಗಿಲ್ಲ, ಅನೌನ್ಸ್ ಆಗುತ್ತೆ ಸದ್ಯದಲ್ಲಿ, ಅದು ಡೇಟ್ ಅನೌನ್ಸ್ ಆಗುತ್ತೆ. ಎಲ್ಲ ಕರ್ನಾಟಕ ಜನತೆ ಆ ಸಿನಿಮಾ ಈ ಸಿನಿಮಾಗೆ ಸಪೋರ್ಟ್ ಮಾಡಿ, ಚಾಮುಂಡೇಶ್ವರಿ ಆಶೀರ್ವಾದ ಈ ಸಿನಿಮಾದಲ್ಲಿ ಸಿನಿಮಾ ಮೇಲೆ ಇರಲಿ ಅಂತ ಕೇಳ್ತಾ ಇದ್ದೀನಿ. ಇನ್ನೊಂದೇನಪ್ಪ ಅಂತಂದರೆ, ಈ ಸಿನಿಮಾದಲ್ಲಿ ನಮ್ಮ ಹೀರೋ ನಾಯಕ ನಟನಾಗಿ ಮಡೇನೂರ್ ಮನುವಣ್ಣ ಆ್ಯಕ್ಟ್ ಮಾಡಿದ್ದಾರೆ ಮತ್ತು ನಮ್ಮ ರಾಮಾಚಾರಿ ರಾಮಾಚಾರಿ ಸೀರಿಯಲ್ ಮೂಲಕ ಕಾಣಿಸಿಕೊಂಡಂಥ ನಮ್ಮ ಮೌನ ಗುಡ್ಡೆಮನೆ ಅವರು ಕೂಡ ಈ ಸಿನಿಮಾದಲ್ಲಿ ನಾಯಕಿಯಾಗಿ ನಟಿಸಿದ್ದಾರೆ. ದಯವಿಟ್ಟು ಸಿನಿಮಾ, ಇದೊಂದೇ ಸಿನಿಮಾ ಅಂತಲ್ಲ, ಎಲ್ಲ ಸಿನಿಮಾಗೂ ಕೂಡ ಸಪೋರ್ಟ್ ಮಾಡಿ. ದಯವಿಟ್ಟು ಕನ್ನಡ ಸಿನಿಮಾಗಳನ್ನ ಬೆಳೆಸಿ, ಹರಸಿ, ಹಾರೈಸಿ ಅಂತ ಹೇಳ್ತಾ ಇದ್ದೀನಿ. ಇನ್ನೊಂದೇನಪ್ಪ ಅಂದರೆ, ಇಡೀ ಟೀಮ್ಗೆ ಆಲ್ the best. Cinema ಚೆನ್ನಾಗಿ ಸಕ್ಸಸ್ಫುಲ್ ಆಗಲಿ, ಮತ್ತೊಂದು ಸಿನಿಮಾ ನಿಮ್ಮ ಮೂಲಕನೇ ಬರಲಿ ಅಂತ ಕೇಳ್ತಾ ಇದ್ದೀನಿ. ಸೊ ಇದು ಈ ಸಿನಿಮಾದಲ್ಲಿ ನಾನು ವರ್ಕ್ ಮಾಡಿರೋದಕ್ಕೆ ನಾನು ಭಾಳ ಸಂತೋಷ ಆಗ್ತಾಯಿದೆ. ಸೊ ಅದರಲ್ಲಂತೂ ನಮ್ಮ ಮೇಕಪ್ ಟೀಮ್ ಸಿದ್ದು ಅಣ್ಣ ಆಗಿರ್ಬೋದು, ಸತೀಶ್ ಅಣ್ಣ ಆಗಿರ್ಬೋದು, ಮಹೇಶ್ ಅಣ್ಣ ಆಗಿರ್ಬೋದು, ದೀಪು ಅಣ್ಣ ಆಗಿರ್ಬೋದು ಆ್ಯಂಡ್ ಎಂಟೈರ್ ಮೇಕಪ್ ಟೀಮ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಸೊ ಇನ್ನೊಂದೇನಪ್ಪ ಅಂದರೆ, productions production team, light boys, all tea all all teams ಏನೇನಿದೆ ಸ್ಟಾಫ್ ಅಂತ, ಸೊ ಎಲ್ಲರೂ ಚೆನ್ನಾಗಿ ಕೆಲಸ ಅಂತ ಬಂದಾಗ ಎಲ್ಲ ಚೆನ್ನಾಗಿ ಮಾಡಿದ್ವಿ. ಓಕೆ, ಸಿನಿಮಾನ ನೋಡಿ ಹರಸಿ ಹಾರೈಸಿ ಅಂತ ಹೇಳ್ತಾ ಇದ್ದೀನಿ. ಇಷ್ಟು ಮಾತು ಮಾತನ್ನ ಹೇಳ್ಬಿಟ್ಟು ನಾವು ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಜೈ ಕುಲದಲ್ಲಿ ಕೀಳ್ಯಾವುದೋ. All the best.